ಹಲೋ ಸ್ನೇಹಿತರೆ, welcome back to our channel. ಇನ್ನೇನು ಲೀಗ್ ಮ್ಯಾಚ್ ಮುಗೀತಾ ಬಂತು. ಇನ್ನು RCBಗೆ ನಮ್ಮ ಒಂದೇ ಒಂದು ಲೀಗ್ ಮ್ಯಾಚ್ ಉಳಿದಿರೋದು. ಆ ಒಂದು RCB league ಮ್ಯಾಚಲ್ಲಿ RCB versus Lucknow ಯಾವ ಥರ Playing 11 ಇದೆ ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು Playing 11 ಕಡೆ ನೋಡೋದಾದರೆ ಓಪ್ನರಾಗಿ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಬರ್ತಾರೆ. ಹಿಂದಿನಂತೆ ಮಾಮೂಲಿ ಮೊದಲು ಸ್ಟಾರ್ಟಿಂಗ್ ಆಫ್ the IPL ಕೂಡ ಇವರೇ ಈ ಜೋಡಿನೇ ಬರ್ತಿದ್ದಿದ್ದು ನಮ್ಮ RCB ಕಡೆಯಿಂದ. ಇವಾಗಲೂ ಅವರೇ ಬರ್ತಾ ಇರೋದು. ಮತ್ತು ನಾವು ಕೊಹ್ಲಿ ಕಡೆಯಿಂದ ಆರಾಮಾಗಿ ರನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು 50ನಾರು ಎಕ್ಸ್ಪೆಕ್ಟ್ ಮಾಡ್ಬೋದು ಅವ್ರ ಕಡೆಯಿಂದ. 50 ಜಾಸ್ತಿ ಬಂದ್ರೂ ಖುಷಿನೇ. ಮಿನಿಮಮ್ ಅಂತೂ 50 ಅಂತೂ ಹೊಡೆದೇ ಹೊಡಿತಾರೆ. ಕನ್ಸಿಸ್ಟೆನ್ಸಾಗಿ ನಾವು ಹಿಂದಿನ ಮ್ಯಾಚ್ಗಳೆಲ್ಲ ನೋಡೋದಾದರೆ 50 ಅಂತೂ ಬಂದೇ ಬರುತ್ತೆ ಅವ್ರ ಬ್ಯಾಟಿಂದ. ಸಾಲ್ಟ್ನ ನಾವು ಕೊಹ್ಲಿ ಥರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಇಷ್ಟೇ ರನ್ ಹೊಡಿತಾರೆ, ಅಷ್ಟೇ ರನ್ ಹೊಡಿತಾರೆ ಅಂತ ಹೇಳೋಕ್ಕಾಗೋದಿಲ್ಲ. ಅವರು ಏನಿದ್ರು ಹೊಡಿ ಬಡಿ ಆಟ ಆಡೋದು. ಔಟ್ ಆದರೆ ಔಟ್ ಆಗಿಬಿಡ್ತಾರೆ. ಸ್ಟಾರ್ಟಿಂಗಲ್ಲೇ ನಿಂತರು ಅಂದರೆ ಮತ್ತೆ ರನ್ ರೇಟ್ ಅಂತೂ ನಿಲ್ಲೋದೇ ಇಲ್ಲ. ನಮ್ಮ RCB score board ಹೋಗ್ತಾ ಇರುತ್ತೆ ರನ್ ಮಾತ್ರ ನಮಗೆ. ನಂಬರ್ 3ಯಲ್ಲಿ ಮಯಾಂಕ್ ಅಗರ್ವಾಲ್ ಇರ್ತಾರೆ. ಲಾಸ್ಟ್ ಮ್ಯಾಚ್ ಚೆನ್ನಾಗಿ ಆಗಿಲ್ಲದೆ ಇರ್ಬೋದು, 8 ಬಾಲ್ಗೆ 11 ರನ್ನು. ಬಟ್ ಇನ್ನೊಂದು ಅವಕಾಶ ಅಂತೂ ಇದ್ದೇ ಇರುತ್ತೆ ಅವ್ರಿಗೆ. ಯಾಕೆಂದರೆ ಸಾಕಷ್ಟು ಅನುಭವ ಆಟಗಾರ, ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ ಅವ್ರಿಗೆ. ಇನ್ನೊಂದೇಮು ಕೂಡ ಒಡ್ಡಾಡ್ತಾ ಇದೆ, ಅದು ಸ್ವಸ್ತಿಕ್ ಚಿಕಾರ ಅವ್ರನ್ನ ಆಡಿಸ್ಬೇಕು ಅಂತ. ನನ್ನ ಪ್ರಕಾರ ಅವ್ರನ್ನ ಆಡಿಸಲ್ಲ, ಇವ್ರು ಮಯಾಂಕ್ ಅಗರ್ವಾಲ್ನೇ ಆಡಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಂಬರ್ 4ಅಲ್ಲಿ ರಜತ್ ಪಟಿದಾರ್ ಇರ್ತಾರೆ. ಲಾಸ್ಟ್ ಟೈಮು ಅಂದರೆ ಫಿಂಗರ್ ಇಂಜುರಿ ಆಗಿತ್ತು ಅಂತ ಕ್ಯಾಪ್ಟನ್ಶಿಪ್ನ ಜಿತೇಶ್ ಶರ್ಮಾ ಅವರು ಕೊಟ್ಟಿದ್ರು. ಹಾಗೆ ಇಂಪ್ಯಾಕ್ಟ್ ಪ್ಲೇಯರ್ ಆಗು ಕೂಡ ಬಂದು ಆಡಿದ್ರು. ಅಷ್ಟಾಗಿ ಈ ರೀಸೆಂಟ್ ಮ್ಯಾಚಸ್ಗಳಲ್ಲಿ ಅಷ್ಟಾಗಿ ಪರ್ಫಾರ್ಮ್ ಮಾಡ್ತಾಯಿಲ್ಲ ರಜತ್ ಪಾಟಿದಾರ್. ಸ್ಟಾರ್ಟಿಂಗ್ ಆಫ್ the tournament ಯಾವ ಥರ ಆಡ್ತಿದ್ರು, ಯಾವ ಥರ ಸ್ಟಾರ್ಟ್ ಮಾಡಿದ್ರು, ಅದೇ throughout the IPL continue ಆಗಲಿಲ್ಲ. ಬಟ್ ಚೆನ್ನಾಗಿ ಆಡಲಿ ಆಡದೆ ಇಲ್ಲಿ ಇವರಂತೂ ಸ್ಕ್ವಾಡಲ್ಲಂತೂ ಇದ್ದೇ ಇರ್ತಾರೆ. ನಂಬರ್ 5ಅಲ್ಲಿ ಜಿತೇಶ್ ಶರ್ಮಾ ಇರ್ತಾರೆ. ಲಾಸ್ಟ್ ಮ್ಯಾಚು ಕೂಡ ಕ್ಯಾಪ್ಟನ್ಶಿಪ್ನ ವಹಿಸ್ಕೊಂಡಿದ್ರು. ಈ ಮ್ಯಾಚು ಕೂಡ ಅವರೇ ಇರ್ತಾರೆ ಅಂತ ಕಾಣಿಸ್ತಿದೆ. ಯಾಕೆಂದರೆ ರಜತ್ ಪಾಟಿದಾರ್ ಅವ್ರಿಗೆ ಫಿಂಗರ್ ಇಂಜುರಿ ಆಗೈತಲ್ಲ, ಅವ್ರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರೆ ಇವರು ಕ್ಯಾಪ್ಟನ್ಶಿಪ್ನ ವಹಿಸ್ಕೊಂಡಿರ್ತಾರೆ. ಮತ್ತು ಈಗ ರೀಸೆಂಟ್ ಮ್ಯಾಚಸ್ಗಳಲ್ಲಿ ಇವರು ಪರ್ಫಾರ್ಮೆನ್ಸು ಕೂಡ ಸ್ವಲ್ಪ ಡಲ್ ಆಗಿದೆ. ಯಾವ ಥರ ಸ್ಟಾರ್ಟ್ ಮಾಡಿದ್ರು, ಯಾವ ಥರ ಮಿಡಲ್ ಆಫ್ the IPL ಆಡ್ತಿದ್ರು, ಅದೇ ಕಂಟಿನ್ಯೂ ಆಗಿಲ್ಲ ಕೂಡ ಲಾಸ್ಟ್ ಮ್ಯಾಚು, ಆದರೂ ಲಾಸ್ಟ್ ಮ್ಯಾಚಲ್ಲಿ. ಬಟ್ ನೋಡೋಣ ಈ ಮ್ಯಾಚ್ ಹೇಗೆ ಆಡ್ತಾರೆ ಅಂತ. ಇನ್ನು ನಂಬರ್ 6ಅಲ್ಲಿ ಟಿಮ್ ಡೇವಿಡ್ ಆಡ್ತಾರೆ. ಅವರು ಲಾಸ್ಟ್ ಟೈಮು ಲೆಗ್ ಇಂಜುರಿ ಆಗಿತ್ತು. ಅಕಸ್ಮಾತ್ ಅವ್ರು ಏನಾರು ಆಡಲಿಲ್ಲ ಅಂದರೆ ಈ ಮ್ಯಾಚು ಅವ್ರ ಜಾಗದಲ್ಲಿ ಸ್ವಸ್ತಿಕ್ ಚಿಕ್ಕರ್ ಅವ್ರನ್ನ ಆಡಿಸೋ ಸಾಧ್ಯತೆ ತುಂಬಾ ಇದೆ. ಬಟ್ ಯಾವುದೇ ಥರದ ಒಂದು ಇಂಜುರಿ ಅಪ್ಡೇಟ್ಸ್ಗಳು ಅವ್ರು ಆಡ್ತಾರೆ ಆಡಲ್ಲ ಅನ್ನೋದು ಇದುವರೆಗೂ ಬಂದಿಲ್ಲ. ಅವ್ರು ಆಡಲ್ಲ ಅಂದರೆ ಅವ್ರ ಜಾಗದಲ್ಲಿ ಸ್ವಸ್ತಿಕ್ ಚಿಕ್ಕರ್ ಅವ್ರನ್ನ ಆಡಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 7ಅಲ್ಲಿ Romario Shepherd last match 0 runs out ಆಗಿದ್ದಾರೆ. ಬಟ್ ಆದರೂ ಲಾಸ್ಟ್ ಮ್ಯಾಚು ಒಳ್ಳೆ ಪರ್ಫಾರ್ಮೆನ್ಸು, 14 ಬಾಲ್ಗೆ 50 ರನ್ ಹೊಡೆದಿರೋದು. ಒಂದು ಮ್ಯಾಚಲ್ಲೇ ಪ್ರೂವ್ ಮಾಡ್ಕೊಂಡಿದ್ದಾರೆ ಇವರೇನು ಅಂತ. ಬಟ್ ಇವರಂತೂ ಸ್ಕ್ವಾಡಲ್ಲಿ ಇರ್ತಾರೆ.
ನಂಬರ್ 8ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9ರಲ್ಲಿ ಭುವನೇಶ್ವರ್ ಕುಮಾರ್, ನಂಬರ್ 10ನಲ್ಲಿ ಯಶ್ ದಯಾಲ್, ನಂಬರ್ 11ರಲ್ಲಿ ಜೋಶ್ ಹೇಜಲ್ವುಡ್. ಜೋಶ್ ಹೇಜಲ್ವುಡ್ ಶೋಲ್ಡರ್ ಇಂಜುರಿಯಿಂದ ರಿಕವರ್ ಆಗಿ ಬಂದಿದ್ದಾರೆ. ನೋಡಿ, ಒಬ್ಬರು ಪ್ಲೇಯರು ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಲಾಸ್ಟ್ ಮ್ಯಾಚಲ್ಲಿ. ಇವ್ರೇನಾರ ಇತ್ತು ಅಂದರೆ ಸ್ವಲ್ಪ ವಿಕೆಟ್ಸ್ಗಳು ಅಥವಾ ವಿಕೆಟ್ಸ್ಗಳನ್ನು ತೊಗೊಂಡಿರೋರು ಮತ್ತು ರನ್ಗಳನ್ನು ಕೂಡ ಕಂಟ್ರೋಲ್ ಮಾಡಿರೋರು ಚೆನ್ನಾಗಿ. ಒಬ್ಬರು ಪ್ಲೇಯರು ಎಷ್ಟು ಇಂಪ್ಯಾಕ್ಟ್ ಮಾಡ್ತಾರೆ ಅನ್ನೋದು ಲಾಸ್ಟ್ ಮ್ಯಾಚಲ್ಲಿ ನಮಗೆ ಗೊತ್ತಾಯಿತು ಕೂಡ. RCBಗೆ ಇದು ತುಂಬಾ ಇಂಪಾರ್ಟೆಂಟ್ ಗೇಮು, ಲಾಸ್ಟ್ ಮ್ಯಾಚು. ಅದು ಅಲ್ಲದೆ RCB versus LSG, ಇದು ಗೆಲ್ಲೇಬೇಕಾಗಿರುತ್ತೆ. ಟಾಪ್ 2 ಪೊಸಿಷನಲ್ಲಿ ಫಿನಿಶ್ ಮಾಡಬೇಕು ಅಂದರೆ, ಇದು ಗೆದ್ವಿ ಅಂದರೆ ಟಾಪ್ 2 ಪೊಸಿಷನಲ್ಲಿ ಯಾವ್ದಾದ್ರು ಒಂದು ಪೊಸಿಷನ್ ಫಿಕ್ಸ್ ಆಗೇ ಆಗುತ್ತೆ. ಆವಾಗ ಕ್ವಾರ್ಟರ್ ಫೈನಲ್ ಆಡ್ಬೋದು, ಒಂದು ಅಡ್ವಾಂಟೇಜು ಇರುತ್ತೆ ಸೋತರು ಕೂಡ. ಸೊ ಈಗ ಟಾಪ್ 2 ಪೊಸಿಷನಲ್ಲಿ ಫಿನಿಶ್ ಮಾಡೋದೇ ಇರೋದು, ಹಾಗಾಗಿ ಈ ಮ್ಯಾಚ್ನ ಗೆಲ್ಲೇಬೇಕು. ಸೊ ಇದಾಗಿತ್ತು RCBಯ Playing 11 for LSG versus RCB. Video ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.